Welcome back. ಈಗ ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಸ್ನಾನ ಆಗುತ್ತೆ. ಸ್ನಾನ ಆದಮೇಲೆ ಮುಗೀತು. ದೇವಸ್ಥಾನಕ್ಕೆ ಬಂದು ದೇವ್ರ ಕೈ ಮುಗಿದ್ರೆ ನಮ್ಮ ಧನುರ್ಮಾಸ ಅಲ್ಲಿಗೆ ಮುಗೀತು ಅಂತಲೇ ಅರ್ಥ. ಎಸ್, ಅದೆಲ್ಲ ಮುಗಿಸ್ಕೊಂಡು ನಾನು ಊರ ಕಡೆಗೆ ನನ್ನ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀನಿ. ಮಾಮೂಲಿ ನಮ್ಮ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಮಕ್ಕಳನ್ನೆಲ್ಲರನ್ನೂ ಸ್ಕೂಲಿಗೆ ಕಳಿಸಿ ನಾನು ಹೊರಟಿದ್ದೀನಿ. ಎಸ್, ಇವಾಗ ಇನ್ನೇನು ಮೈಸೂರು ಮೈಸೂರಿಂದ ಮೇಲೂರಿಗೆ ರೀಚ್ ಆಗೇ ಹೋದೆ. ಒನ್ ಪಾಯಿಂಟ್ ಫೋರ್ ಫಾರ್ಟಿ ಅಂದರೆ ಒಂದು ಕಿಲೋಮೀಟ್ರು ನಲ್ವತ್ತು ಮೈಲಿ ಏನೋ ಬರುತ್ತಲ್ಲ ಅಷ್ಟು ಇದು ಮೇಲೂರು ಇಲ್ಲಿಂದ. ನಮ್ಮ ಅಣ್ಣಂಗೆ ಫೋ ಬೇಗ ಫೋನ್ ಮಾಡಬೇಕಿತ್ತು, ಸ್ವಲ್ಪ ಲೇಟಾಗಿ ಫೋನ್ ಮಾಡಿದೆ. ಅವ್ನು ಬರೋ ಅಷ್ಟರಲ್ಲಿ ನೋಡೋಣ ಅಂತ ನಡ್ಕೊಂಡು ಹೋಗ್ತಾ ಇದ್ದೆ. ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಮೆಣಸಿನ್ಕಾಯಿ ಹಾಕಿದರು. ಸೊ ಹಂಗಾಗಿ ಆ ತಾತನ ಮಾತಾಡಿಸ್ತಾ ಪರಿಚಯ ಮಾಡಿಕೊಂಡು ನಮಗೊಂದು ಎರಡು ಕೆ ಜಿ ಒಂದು ಕೆ ಜಿ ಮೆಣಸಿನ್ಕಾಯಿ ಕೊಡ್ತೀರಾ ಅಂತ ಕೇಳಿದೆ. ಯಾಕಂದರೆ ಅರ್ಧ ಕೆ ಜಿ ಕೇಳಿದ್ರೆ ಏನಂತಾರೋ ಅಂತ ಎರಡು ಕೆ ಜಿ ಕೇಳಿದೆ. ಆಮೇಲೆ ಇಲ್ಲ ಒಂದು ಕೆ ಜಿನೂ ಕೊಡ್ತೀವಿ ಅಂತ ಹೇಳಿದ್ರು ಅಂತ ಒಂದು ಕೆ ಜಿನ ಕುಯ್ಯೋದಕ್ಕೆ ಅಣ್ಣ ಅಂದ. ಏನಕ್ಕೆ ಕೇಳಿದೆ, ಅವ್ರು ದುಡ್ಡು ತೊಗೊಳ್ಳಲ್ಲ ಅಂತಿದ್ದ. ಆದರೂ ಹೇಳಿ ಅವ್ರಿಗೆ ಇಲ್ಲ ದುಡ್ಡು ತೊಗೊಂಡ್ರೆ ಮಾತ್ರ ಕೊಡಿ ಅಂತ ಹೇಳಿ ಒಂದು ಕೆ ಜಿ ಮೆಣಸಿನ್ಕಾಯಿನ ಕುಯ್ಸ್ಕೊಂಡೆ. ಅಲ್ಲಿಗೆ ಮೇಲೂರಲ್ಲಿ ಅರ್ಧ ಕೆ ಜಿ ನಮ್ಗೆ ಅರ್ಧ ಕೆ ಜಿ ಆಗುತ್ತೆ ಅಂತ ಹೇಳಿ ಪಾಪ ಅಣ್ಣನೇ ಕುಯ್ತಿದ್ದಾನೆ ಈ ಬಿಸಿಲಲ್ಲಿ. ಯಾಕಂದರೆ ಅವರು ಎಲ್ಲ ಔಷಧಿ ಹೊಡೆಯೋದು ಏನೇನೋ ಮಾಡ್ತಿದ್ರು. ಹಂಗಾಗಿ ನಾನು ಬರ್ತೀನಿ ಕಣೋ ಕುಯ್ತೀನಿ ಅಂದೆ, ಇಲ್ಲೆಲ್ಲ ಅಟ್ಲಿದೆ ಬೇಡ ಅಂತ ಹೇಳ್ದ. ಅಲ್ಲಿಂದ ಮನೆಗೆ ಹೋದ ಅಮ್ಮ ನೋಡಿದ್ರೆ ಅವರೇ ಕೈ ಎಳಿತಾ ಕೂತಿದ್ದಾರೆ ನೋಡಿ. ಪಾಪ ಅಮ್ಮ ನಾನು ಬರ್ತೀನಿ ಅಂದ ತಕ್ಷಣವೇ ಅವರೆಕಾಯಿ ಎಳಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. ನಮ್ಮ ಅತ್ತಿಗೆ ಕೊಡ್ತಿದ್ದಾರೆ ಅವರೆಕಾಯಿ ಎಲ್ಲ ತುಂಬೋದಕ್ಕೆ ಮಾಡೋದಕ್ಕೆ ಎಲ್ಲ. ನಮೃತ ಧನ್ಯ ಇಬ್ಬರೂ ಇರಲಿಲ್ಲ. ಆಮೇಲೆ ಫೋನ್ ಮಾಡೋದಕ್ಕೆ ಅಂಗನವಾಡಿಯಿಂದ ನಮೃತ ಬಂದ್ಲು. ಅಪ್ಪಾಜಿ ಅವರೆಕಾಯಿ ತಿಂತಾ ಕೂತಿದೆ. ನಮ್ಮ ಕಡೆಯಲ್ಲೆಲ್ಲ ಇವಾಗೆಲ್ಲ ಸೀಸನಲ್ಲಿ ಅವರೆಕಾಯಿದೇ ಸಂಭ್ರಮ. ಹಂಗಂತ ಸೇರ್ಕೊಂಡು ನಾನು ನಮ್ಮ ನಮೃತ ಒಂದು ರೀಲ್ಸ್ ಬೇರೆ ಮಾಡ್ದೆ ಕೂತ್ಕೊಂಡು. ಅವಳು ಪಾಪ ಅಂಗನವಾಡಿಯಿಂದ ನಾನು ಬಂದಿದ್ದೀನಿ ಅಂತ ಬಿಟ್ಟು ಬೇರೆ ಬಂದಿಲ್ಲಲ್ಲ, ಹಂಗಾಗಿ ಇವಳಂತೂ ನನ್ನನ್ನು ತುಂಬ ಚೆನ್ನಾಗಿ ಹಚ್ಕೊಂಡ್ಬಿಡ್ತಾಳೆ ಅಲ್ಲಿಗೆ ಹೋದರೆ. ಹಿಮು ಏನಾದರೂ ಇದ್ದರೆ ಈ ಥರ ಅವಳು ನನ್ನ ಪಕ್ಕ ಬಂದು ಕೂತ್ಕೊಳ್ಳೋದು ಇದು ಮಾಡೋದು ಮಾಡೋಂಗಿಲ್ಲ. ಯಾಕಂದರೆ ಜಲಸ್ಸು ಅವನಿಗೆ. ಅವಳು ನೀನು ಯಾಕೆ ನಮ್ಮಮ್ಮನ ಹತ್ರ ಬರ್ತೀಯ ಅಂತ ಹೊಡೆಯೋದು ಬಡಿಯೋದು ಏನೇನೋ ಮಾಡ್ತಾರೆ ಇಬ್ಬರು ಸೇರಿಕೊಂಡು. ಅದಾದಮೇಲೆ ಇವತ್ತು ಸ್ಪೆಷಲ್ ಏನು ಅಂದರೆ ಅವರೆಕಾಳ್ದು ಉಪ್ಸಾರು. ನಮಗಂತೂ ಭಾರಿ ಇಷ್ಟ. ನಾವು ಮೈಸೂರಲ್ಲಿ ಮಾಡಲ್ಲ, ನಾನು ಊರಿಗೆ ಹೋದಾಗ ಚೆನ್ನಾಗಿ ತಿನ್ಕೊಂಡ್ಬಿಡ್ತೀನಿ. ಮುದ್ದೆ ಅವರೆಕಾಳು ಉಪ್ಸಾರು, ಅದ್ರ ಜೊತೆಗೆ ಬೆಣ್ಣೆ. ನನಗಂತೂ ಬೆಣ್ಣೆ ಹಾಕ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಇವಾಗ ಒಳ್ಳೆ ಊಟ ಆಯಿತು. ಮತ್ತಿದು ಗೊತ್ತಿರ್ಬೋದು ಎಲ್ರಿಗೂ, ಚಟ್ನಿ ಉಪ್ಪೆಸ್ರಿನ ಖಾರ ಅಂತೀವಿ ನಮ್ಮ ಕಡೆ. ಒಟ್ಟು ನಮ್ಮ ಸೈಡು ಅಂದರೆ ನಮ್ಮ ಹಸ್ಬೆಂಡ್ ಸೈಡಲ್ಲೆಲ್ಲ ಕೆಂಪು ಚಟ್ನಿ ಅದು ಇದು ಅಂತ ಏನೇನೋ ಹೇಳ್ತಾರೆ. ಬಟ್ ಆದ್ರೂ ನಮಗೆ ಉಪ್ಪೆಸ್ರಿನ ಖಾರ ಅಂದ್ರೇ ಸರಿ ಹೋಗೋದು ಅಂತ ಹೇಳಿ ಅದನ್ನೆಲ್ಲನೂ ಚೆನ್ನಾಗಿ ಕಿವುಚ್ಕೊಂಡು ಅದ್ರ ಜೊತೆಗೆ ಒಂದು ಯಾರಾದರೂ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋರು ಹಸಿಮೆಣ್ಸಿನ್ಕಾಯಿ ಹಾಕೋತಾರೆ, ಇಲ್ಲಾಂದ್ರೆ ಅದೇ ಸಾಕು ಅನ್ಕೊತಾರೆ. ಮತ್ತು ಅದ್ರ ಜೊತೆಗೆ ಹುಣಸೆಹಣ್ಣು ಇಷ್ಟನ್ನು ನೀಟಾಗಿ ಕಿವುಚ್ಕೊಂಡು ತಿಂತಾಯಿದ್ರೆ ಆಹಾಹಾ ಏನು ಸಕ್ಕತ್ತಾಗಿರುತ್ತೆ ಅಂದರೆ ಇದ್ರ ಮುಂದೆ ಯಾವ ಊಟನೂ ಇಲ್ಲ ಅನಿಸುತ್ತೆ. ಅಷ್ಟು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಎಸ್, ಅದೆಲ್ಲ ಮುಗಿಸ್ಕೊಂಡು ನಾನು ಅವರೆಕಾಯಿ ತೊಗೊಂಡು ಮತ್ತೆ ಊರಿಗೆ ಹೊರಟಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ದು, ಮತ್ತೆ ಅಲ್ಲೇ ಹೊರಟೋಗ್ತಾ ಇದೆಯಾ ಅಂತಿದ್ರು. ಬಟ್ ಉಳ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ನಲ್ಲ, ಹಂಗಾಗಿ ಹೊರಟೆ.
ಗೇಟ್ ಹತ್ರ ಬಂದು ಬಸ್ ಬಂದಿದೆಯೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಇಲ್ಲಿ ನೋಡಿದ್ರೆ ಅಜ್ಜಿ ಮೊಮ್ಮಕ್ಕಳನ್ನ ಕರ್ಕೊಂಡು ಊರಿಗೆ ಹೊರಟಿದ್ರು. ಅವನು ಯಾಕೋ ನನ್ನ ನೋಡ್ಕೊಂಡು ನಗ್ತಿದ್ದ ಅಂತೇಳಿ ಅವನ್ನ ಮಾತಾಡಿಸ್ಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡ್ತಾಯಿದ್ದು. ಅಷ್ಟರಲ್ಲಿ ಬಸ್ಸು ಬಂತು. ನೋಡಿ, ಇವನು ಹೆಂಗೆ ಕ್ಯೂಟಾಗಿ ಇದು ಮಾಡ್ತಿದ್ದಾನೆ. ನನಗೆ ಈ ಏಜಿನ ಮಕ್ಳನ್ನ ಕಂಡ್ರೆ ತುಂಬ ಇಷ್ಟ, ನಮ್ಮ ಎಮ್ಮು ಥರ ಆಟ ಆಡ್ತಾರೆ ಅಂತ. ಬಸ್ಸಲ್ಲಿ ಕೂತ್ಕೊಂಡಿದ್ದಾಯಿತು. ಸದ್ಯ ಮೈಸೂರಿಗೆ ಡೈರೆಕ್ಟಾಗಿ ಸೀಟ್ ಸಿಕ್ತು. ಏನು ಬೇಕು ಏನು ಖುಷಿ ಅಂತ ಅಂದರೆ ಹೋಗಿದ್ದು ಬಂದಿದ್ದು ಕಾಣಿಸ್ಲೇ ಇಲ್ಲ. ಯಾಕಂದರೆ ಡೈರೆಕ್ಟ್ ಡೈರೆಕ್ಟ್ ಬಸ್ಗಳು ಸಿಕ್ಕಿತ್ತು. ಆ ಕಡೆಯಿಂದ ಬರಬೇಕಾದ್ರೆ ಏನೂ ಅಷ್ಟೊಂದು ಏನು ಅನ್ನಿಸ್ಲಿಲ್ಲ. ಯಾಕಂದರೆ ಬಂದ ತಕ್ಷಣವೇ ಅಲ್ಲೂ ಬಸ್ಸೇ ಸಿಕ್ತು ಕೆ ಆರ್ ನಗರದಲ್ಲಿ. ಮಾ ಬಂದೆ ಮನೆಗೆ, ಫ್ರೆಶ್ ಅಪ್ ಆಗಿ ಕೂತಿದ್ದಾಗ ನಮ್ಮ ಚೆರಿ ಬಂದು ಆಟ ಆಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ.
ಚಂದದ ಗೊಂಬೆ ನೀನು, ನೋಡು ನೋಡು ನೋಡಮ್ಮ, ನನ್ನ ಮುದ್ದು ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಕಂದಮ್ಮ ಕಂದಮ್ಮ,
ಅಮ್ಮ ಈ
ಅಮ್ಮ ಪುಟ್ಟ ಪುಟ್ಟ ಕಂದಮ್ಮ, ಚಂದದ ಚಂದದ ಗೊಂಬೆ ನೀನು, ನೋಡು ನೋಡು ನೋಡಮ್ಮ, ನನ್ನ ಪುಟ್ಟ ಕಂದಮ್ಮ.
ಇವನೇನು?
ಅವನೇ ಡ್ಯಾನ್ಸ್ ಮಾಡ್ತಿರೋದು ಈ ಕಡೆ ಬರೇಶ್ವರ್. ಪುಟ್ಟ ಪುಟ್ಟ ಕಂದಮ್ಮ, ಅಂದದ ಚಂದದ ಮುದ್ದು ನೀನು, ಪುಟ್ಟ ಮುದ್ದು ನೀನು. ನೋಡೋ, ತ್ರಿಬಲ್ ರೈಡ್ ಹೋಗ್ತಿದ್ದಾರೆ ಮೂರ್ ಜನನು, ತ್ರಿಬಲ್ ರೈಡಿಂಗ್.
ಇಲ್ಲಿ ಇಟ್ಕೋ.
ಇದಿಷ್ಟು ನನ್ನ ಡೇ ವ್ಲಾಗ್ ಆಗಿತ್ತು. ಅಮ್ಮ ಬರಬೇಕಾದ್ರೆ ಅವರೇ ಬೇಳೆ ಕೊಟ್ಟಿದ್ದರು. ಇದು ಎಣ್ಣೆಗೆ ಹಾಕಿ ಕರ್ದು ಇಟ್ಟಿರೋದು. ಇದಕ್ಕೆ ಬೇಕಾದರೆ ನೀವು ಇದಕ್ಕೆ ಕಡಲೆ ಬೀಜ, ಕಡಲೆ, ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಮಿಕ್ಸ್ಚರ್ ಥರನೇ ಆಗುತ್ತೆ ಇದು. ಅವರೆಕಾಳು ಮಿಕ್ಸ್ಚರ್ ಚೆನ್ನಾಗಿರುತ್ತೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.